ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಮುಂದೆ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಶ್ರೇಷ್ಠನ ಮದುವೆ ಆಗುತ್ತೆ. ಹಾಗೆ ಅವ್ರ ಫಸ್ಟ್ ನೈಟ್ ಕೂಡ ಎಲ್ಲ ಅರೇಂಜ್ ಕೂಡ ಮಾಡ್ತಾಳೆ ಶ್ರೇಷ್ಠ. ಆದರೆ ಈ ಕಡೆ ತಾಂಡವ್ ಟೆನ್ಷನ್ನಿಂದ ಇರ್ಬೇಕಾದ್ರೆ ಯಾಕೆ ತಾಂಡವ್ ಏನಾಯಿತು ಅಂದಾಗ, ತಡಿ ಈಗಲೇ ಗೊತ್ತಾಗತ್ತೆ ಅಂತ ಹೇಳಿದಾಗ ಈ ಕಡೆ ಮನೆಯಿಂದ ಫೋನ್ ಬರುತ್ತೆ. ಬ್ಯಾಂಕ್ನವರು ಮನೆ ಸೀಸ್ ಮಾಡೋಕ್ಕೆ ಬಂದಿರ್ತಾರೆ. ಆಗ ತಾಂಡವ್ ಎಲ್ಲರಿಗೂ ಹಂಗಿಸಿ ಮಾತಾಡಿ ಈ ಕಡೆ ಖುಷಿಯಾಗಿ ಕಾಲ ಕಳೀತಾನೆ. ಭಾಗ್ಯ ಏನು ಮಾಡೋದು ಅಂತ ಹೇಳಿ ದುಡ್ಡಿಗಾಗಿ ಪರದಾಡ್ತಾಳೆ. ಕೊನೆಗೆ ಒಡವೆ ಇಟ್ಟು ಇ ಎಮ್ ಐ ಕಟ್ಟಬೇಕು ಅಂತಲೂ ನಿರ್ಧಾರ ಮಾಡಿ ಮನೆಯವರೆಲ್ಲ ಅವಳಿಗೆ ಸಹಾಯ ಮಾಡೋಕ್ಕೆ ಅಂತ ಹೇಳಿ ಒಡವೆ ಎಲ್ಲ ಬಿಚ್ಚಿಕೊಡ್ತಾರೆ. ಮಾರನೇ ದಿನ ಬೆಳಿಗ್ಗೆ ತಾಂಡವ್ ಅವಳು ಏನಾದರೂ ಮಾಡಿ ಮಾಡ್ತಾಳೆ, ಇಲ್ಲ ನಡಿ ನಮ್ಮಂದು ಒಡವೆ ಎಲ್ಲ ನಾನು ಮಾಡಿಸಿರೋದು, ಹೋಗಿ ವಾಪಸ್ ತರಬೇಕು ಅಂತ ಹೇಳಿ ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಮನೆಗೆ ಬರ್ತಾರೆ. ಅವರಿಬ್ಬರನ್ನ ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ನೀವ್ಯಾಕೆ ಇಲ್ಲಿ ಬಂದಿದ್ದೀರಾ ಅಂದಾಗ ತಾಂಡವ್ ಹೇಳ್ತಾನೆ, ನಮ್ಮ ನಾನು ಮಾಡಿಸಿರೋ ಚಿನ್ನ ಎಲ್ಲ ನಾನು ವಾಪಸ್ ತೆಕ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ಈ ಕಡೆ ಕುಸುಮ ಅವರು ತಾಂಡವ್ಗೆ ಶ್ರೇಷ್ಠನಿಗೆ ಗಲಾಟೆ ಮಾಡ್ತಾರೆ. ಆದರೂ ತಾಂಡವ್ ಒಂದು ಸ್ವಲ್ಪ ಕೂಗಾದ್ಮೇಲೆ ಭಾಗ್ಯ ಏನೂ ಮಾಡ್ದಿರ ಸುಮ್ಮನೆ ಹೊರ್ಟೋಗ್ತಾಳೆ. ಈ ಕಡೆ ಹೊರಗಡೆ ದೇವಸ್ಥಾನಕ್ಕೆ ಬಂದು ಕುತ್ಕೊಂಡಿರ್ತಾಳೆ. ಏನು ಮಾಡೋದಪ್ಪ ದೇವರೇ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕುಸುಮ ಅವ್ರು ಯಾಕೋ ನಂಗೆ ಹಿಂಗೆ ಹೊಟ್ಟೆ ಉರ್ಸ್ತೀಯಾ, ಮುಂಚೆನೇ ಅವಳ ಜೀವನನ ಹಾಳು ಮಾಡಿದ್ಯಾ ಇವಳನ್ನ ಕಟ್ಕೊಂಡು, ಮತ್ತೆ ಈಗ ಇದಕ್ಕೂ ಕಣ್ಣು ಹಾಕಿದೆಯಲ್ಲ ಅಂತ ಹೇಳಿ ಕೂಗಾಡ್ತಿರ್ತಾರೆ. ಆದರೆ ತಾಂಡವ್ ಶ್ರೇಷ್ಠ ಏನೂ ಮಾತಾಡದೆ ಸುಮ್ಮನೆ ಇರ್ತಾರೆ. ಹಾಗೆ ಈ ಕಡೆ ಭಾಗ್ಯ ಏನು ಮಾಡೋದು, ಮನೇನ ಹೇಗೆ ಉಳಿಸ್ಕೊಬೇಕು, ದುಡ್ಡು ಹೇಗೆ ಕಟ್ಟೋದು ಅಂತ ಹೇಳಿ ಯೋಚನೆ ಮಾಡಬೇಕಾದ್ರೆ ಶೌರ್ಯ ಬರ್ತಾನೆ. ಶೌರ್ಯ ಬಂದಾಗ ಭಾಗ್ಯವರೇ ಅಂತ ಕೂಗಿದಾಗ ಅವಳು ಅವನನ್ನು ನೋಡಿ ಏನು ಅಂತ ಕೇಳ್ತಾಳೆ. ನೋಡಿ ನನಗೆ ಗೊತ್ತು ಈಗ ನಿಮ್ಮ ಪರಿಸ್ಥಿತಿ ಏನು ಅಂತ ಹೇಳಿ, ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ಭಾಗ್ಯನಿಗೆ ದುಡ್ಡು ಕೊಡೋಕ್ಕೆ ಬಂದಾಗ ಭಾಗ್ಯ ಒಪ್ಕೊಳ್ಳಲ್ಲ. ನೋಡಿ ಶೌರ್ಯ, ನೀವು ನಮಗೆ ದುಡ್ಡೆಲ್ಲ ಕೊಡಬೇಡಿ ಅಂತ ಹೇಳಿದಾಗ ಭಾಗ್ಯ ನನಗೆ ಗೊತ್ತಿರಲಿಲ್ಲ ಮುಂಚೆನೇ ಶ್ರೇಷ್ಠ ಈ ರೀತಿ ಮಾಡ್ತಾಳೆ ಅಂತ ಹೇಳಿದರೆ ನಾನು ನಿಜವಾಗ್ಲೂ ಮದುವೆನ ತಡೀತಾ ಇದ್ದೆ, ಆದರೆ ನಂಗೆ ಗೊತ್ತಿರಲಿಲ್ಲ, ದಯವಿಟ್ಟು ನೀವಿಲ್ಲ ಅನ್ನಬಾರ್ದು, ನೋಡಿ ನಾನು ಇದನ್ನು ಸಾಲ ಅಂತ ಹೇಳಿ ತೆಕ್ಕೊಳ್ಳಿ ಅಂತ ಹೇಳಿ ಅವಳನ್ನ ಒಪ್ಪಿಸ್ತಾನೆ. ಕೊನೆಗೆ ಈ ಕಡೆ ಭಾಗ್ಯ ಏನು ಮಾಡೋದು, ದುಡ್ಡು ತೆಕ್ಕೊಳ್ಳೋದಾ ಬೇಡವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಕೊನೆಗೂ ಅವನು ತುಂಬ ಕೇಳ್ಕೊತಾನೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಅವನ ಹತ್ರ ದುಡ್ಡು ಇಸ್ಕೊಂಡು ಮನೇನ ಬಿಡಿಸ್ಕೊತಾಳೆ. ಈ ಕಡೆ ತಾಂಡವ್ ಏನು ಮಾಡ್ತಾನೆ ಮುಂದಿನ ಸಂಚಿಕೆಗಳಲ್ಲಿ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಕತೆಗೆ ಟ್ವಿಸ್ಟ್ಗಳು ಏನೇನು ಬರುತ್ತೆ ಮುಂದೆ ಗೊತ್ತಿಲ್ಲ. ಹಾಗೆ ಭಾಗ್ಯನಿಗೆ ಇನ್ನೊಬ್ಬ ಸಂಗಾತಿ ಸಿಗಬಹುದಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋಗಳನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.